ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ದೇವಗಿರಿ ಗ್ರಾಮದಲ್ಲಿ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳರವರ 111ನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಸದಾನಂದ ಶಿವಯೋಗಾಶ್ರಮ ಮೂಲೆಗದ್ದೆ ಧರ್ಮಸಭೆಯನ್ನು ಉದ್ಘಾಟಿಸಿ ಹಾವೇರಿ ಜಿಲ್ಲೆಯ ಹೆಮ್ಮೆಯನ್ನು ಹೊಗಳಿದರು ಹಾಗೂ ಮಾಜಿ ಶಾಸಕರಾದ ಶಿವರಾಜ್ ಸಜ್ಜನ್ ಅವರ ಅಧ್ಯಕ್ಷತೆಯನ್ನು ವಹಿಸಿ ಜಯಂತಿಯ ಮಹತ್ವವನ್ನು ವಿವರಿಸಿದರು. ಜಯಂತಿಯ ಅಂಗವಾಗಿ ಗ್ರಾಮದಲ್ಲಿ ಪುಟ್ಟರಾಜ ಗವಾಯಿಗಳರವರ ಭಾವಚಿತ್ರ ಮೆರವಣಿಗೆ, ಸಾಮೂಹಿಕ ವಿವಾಹ, ತೊಟ್ಟಿಲು ಧರ್ಮಸಭೆಯನ್ನು ಉದ್ಘಾಟಿಸಿ ಹಾವೇರಿ ಜಿಲ್ಲೆಯ ಹೆಮ್ಮೆಯನ್ನು ಹೊಗಳಿದರು ಹಾಗೂ ಮಾಜಿ ಶಾಸಕರಾದ ಶಿವರಾಜ್ ಸಜ್ಜನ್
ಮಾಡಿದಂತಹ ಹಾವೇರಿ ಜಿಲ್ಲೆ ಅಂತಂದ್ರೆ ಒಂದು ಹೆಮ್ಮೆ. ಹಾವೇರಿ ಜಿಲ್ಲೆ ಅಂತಂದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳವರು, ಕನಕದಾಸರು, ಪುರಂದರದಾಸರು, ಪುಟ್ಟರಾಜ ಕವಿ ಗವಾಯಿಗಳವರು, ಹಾವೇರಿಯ ಶಿವಬಸವ ಮಹಾಶಿವಯೋಗಿಗಳು, ಶಿವಲಿಂಗ ಮಹಾಶಿವಯೋಗಿಗಳವರು, ಶಾಂತವೀರ ಪಟ್ಟಾಧ್ಯಕ್ಷರು, ಗುರುನಂಜೇಶ್ವರರು, ಎಷ್ಟೆಷ್ಟು ಮಹಾತ್ಮರಿದ್ದಾರೆ ಇಲ್ಲೆಲ್ಲ, ಹೌದಲ್ಲೇವೋ? ಹಾವೇರಿ ಜಿಲ್ಲೆ ಅಂದ್ರೆ ಒಂದು ಹೆಮ್ಮೆ ಪಡಬೇಕಾಗಿರುವಂಥದ್ದು. ಹಾಗಾಗಿ ಈ ಪುಣ್ಯ ಭೂಮಿಯೊಳಗ ನಾನು ಇಷ್ಟೇ ಹೇಳೋದು, ದೇವಿಗೇರಿಗೆ ಬಂದ ಮೇಲೆ ನಾನು ಅಜ್ಜವರಿಗೆ ಹೇಳ್ತಾ ಇದ್ದೆ, ದೇವಿಗೇರಿಗೆ ಬಂದು ಬಿಟ್ಟು ಈ ಊರಿನೊಳಗೆ ಭಸ್ಮ ಹಚ್ಕೊಳ್ಳೋದಲ್ಲ, ಈ ನೆಲದ ಮಣ್ಣನ್ನು ಹಚ್ಕೊಂಡ್ಬಿಟ್ರೆ ಪುಣ್ಯ ಬಂದು ಬಿಡ್ತತಿ. ಅಂತಹ ಪುಣ್ಯಕ್ಷೇತ್ರ, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರದ ಬಸವಲಿಂಗ ಶರಣರು ಏನು ಹೇಳ್ತಾರಲ್ಲ, ಆ ಸಂಸ್ಕೃತಿ, ಆ ವಚನಶಾಸ್ತ್ರ ಎಲ್ಲಿಗೆ ಮುಟ್ಟುತ್ತೆ ಅಂದ್ರೆ ಅದು ದೇವಗಿರಿಗೆ ಮುಟ್ಟುತ್ತೆ ಎನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆ ಪಟ್ಟುಕೊಳ್ಬೇಕಾಗಿರುವಂಥದ್ದು. ಸುಮ್ಮನೆ ನಿಮಗೊಂದು ಮಾತನ್ನ, ಬಸವ ಪುರಾಣ ಅಂತಂದ್ರೆ
ಹೊಗಳಿದರು ಹಾಗೂ ಮಾಜಿ ಶಾಸಕರಾದ ಶಿವರಾಜ್ ಸಜ್ಜನ್ ಅವರ ಅಧ್ಯಕ್ಷತೆಯನ್ನು ವಹಿಸಿ ಜಯಂತಿಯ ಮಹತ್ವವನ್ನು ವಿವರಿಸಿದರು. ಜಯಂತಿಯ ಅಂಗವಾಗಿ ಗ್ರಾಮದಲ್ಲಿ ಪುಟ್ಟರಾಜ ಗವಾಯಿಗಳರವರ ಭಾವಚಿತ್ರ ಮೆರವಣಿಗೆ, ಸಾಮೂಹಿಕ ವಿವಾಹ, ತೊಟ್ಟಿಲು ತೂಗುವುದು ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ 5 ಕಲಾವಿದರಿಗೆ ಗುರು ಪುಟ್ಟರಾಜ ಪುರಸ್ಕಾರ 2025 ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗುರುಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರುನಂಜೇಶ್ವರ ಮಠ ಕೂಡಲ, ಡಾಕ್ಟರ್ ವೀರೇಶ್ವರ ಶರಣರು ಬ್ರಹ್ಮನಟ ಮುಂಡರಗಿ, ವೇದಮೂರ್ತಿ ಕುಮಾರಸ್ವಾಮಿ ಗುಡ್ಡದಮಠ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ವೇದಮೂರ್ತಿ ಸಿದ್ದಲಿಂಗಯ್ಯ ಶಾಸ್ತ್ರಿ, ಶಿವಯೋಗೇಶ್ ಶಾಸ್ತ್ರಿ ಗುಡ್ಡದಮಠ ದೇವಗಿರಿಯಲ್ಲಿ ನಿರೂಪಿಸಿದರು.
ವೇದಮೂರ್ತಿ ಕುಮಾರಸ್ವಾಮಿ ಗುಡ್ಡದಮಠ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ವೇದಮೂರ್ತಿ ಸಿದ್ದಲಿಂಗಯ್ಯ ಶಾಸ್ತ್ರಿ, ಶಿವಯೋಗೇಶ್ ಶಾಸ್ತ್ರಿ ಗುಡ್ಡದಮಠ ದೇವಗಿರಿಯಲ್ಲಿ ನಿರೂಪಿಸಿದರು. ದೇವಗಿರಿಯಲ್ಲಿ ನಿರೂಪಿಸಿದರು.
ನಮ್ಮ ಊರಿನಲ್ಲಿ ಹುಟ್ಟಿರುವಂಥದ್ದು ನಮ್ಮೆಲ್ಲರ ಪುಣ್ಯ. ಇವತ್ತು ದೇವಗಿರಿ ಗ್ರಾಮ ಕೇವಲ ಹಾವೇರಿ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾದಂಥ ಗ್ರಾಮ. ಇವತ್ತು ದೇವಗಿರಿ ಗ್ರಾಮದಲ್ಲಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ನಡೆದಾಡಿದ ಈ ಭೂಮಿ ಪುಣ್ಯ ಭೂಮಿ, ಪವಿತ್ರ ನಾಡು. ಇವತ್ತು ದೇವಗಿರಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳವಣಿಗೆ ಆಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಇಲ್ಲೇ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲೇ ಇದೆ, ಮೆಡಿಕಲ್ ಕಾಲೇಜ್ ಇಲ್ಲೇ ಇದೆ. ಅವರ ಪುಣ್ಯದಿಂದ ದೇವಗಿರಿ ಗ್ರಾಮ ಇವತ್ತು ಎಲ್ಲವನ್ನೂ ಹೊಂದಿರುವಂತ ದೊಡ್ಡ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದೇವಗಿರಿಯ ಭೂಮಿಗಳ ಬೆಲೆ ನಿಮ್ಗೆ ಯಾರಿಗೂ ಕೂಡ ಕೈಗೆ ಎಟುಕ್ತಾ ಇಲ್ಲ. 2 ಕೋಟಿ, 2.5 ಕೋಟಿ, 3 ಕೋಟಿ. ಒಂದು ಕಾಲದಲ್ಲಿ ಈ ಭಾಗದ ಜಮೀನುಗಳು ಈ ಸಾಮಿ ನವಣಿ ಹಾಕಿ ಬೆಳೀತಾ ಇದ್ರು. ಯಾರ ಪಾಲ ಹಂಚ್ಕೋಬೇಕು ಅಂತಂದ್ರ ಹಿರಿಯವನ್ ಕೊಡ್ರಿ ಈ ಕಲ್ಲು ಭೂಮಿನ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಈ ಭೂಮಿ ಪುಟ್ಟರಾಜ್ ಕವಿ ಗವಾಯಿಯವರ ಒಂದು ನಡೆದಾಡಿದಂತ ಈ ನಾಡು ಪುಣ್ಯ ಭೂಮಿಯಾಗಿ, ಪವಿತ್ರ ಭೂಮಿಯಾಗಿ ಪರಿವರ್ತನೆ ಆಗಿದೆ. ದೊಡ್ಡ ಬೆಲೆ ಈ ಭಾಗದ ಭೂಮಿಗೆ ಬಂದಿರುವಂತದ್ದು ಅದಕ್ಕೆ ಕಾರಣ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿ ಅವರ ನಡೆದಾಡಿದಂತ ನಾಡು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಪುಣ್ಯ ಪುರುಷನ ಒಂದು ಜಯಂತಿಯನ್ನು ಪ್ರತಿ ವರ್ಷ ನಾವು ದೇವಗಿರಿ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಅನೇಕ ಕಲಾವಿದರಿಗೆ, ಯಾರ್ಯಾರು ಶ್ರೇಷ್ಠ ಕಲಾವಿದರಿರ್ತಾರೆ ಅವರಿಗೆ.
ನೀನಿರಬೇಕು, ನನಗೆ ಕೆಂಪಗಾಲು ಸುಣ್ಣವು ಬೇಕು, ನಾನು ಕೆಂಪಗಾಲು ನೀನಿರಬೇಕು, ನಿನ್ನ ಪ್ರೀತಿಯ ಹೊಸಿಗೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆದರೆ ಕೆಂಪು ಪೊರಿ ನೀನು ಪೊರ ನಾನು ಕುಡಿ.
ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಲಾಲಿ ಜೋ ಲಾಲಿ ಜೋ ಜೋ.